ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಶಕ್ತಿ ದೇವತೆಗಳ ಮಂದಿರದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಬೆಳಗುವ ವಿಶೇಷತೆಗಳೇನು, ಯಾವ ಸಮಯದಲ್ಲಿ ಬೆಳಗಬೇಕು, ಹಾಗೆ ನಾವು ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಂಬೆಕಾಯಿಯ ದೀಪ ಅಂದರೆ ದೇವಿಗೆ ತುಂಬಾ ಇಷ್ಟ ಅಂತೆ. ನಿಂಬೆಕಾಯಿಯ ದೀಪವನ್ನು ದೇವಿಗೆ ಹಚ್ಚಿದ್ರೇನೆ ಶ್ರೇಷ್ಠ ಅಂತೆ. ಈ ದೀಪವನ್ನು ದೇವಿಗೆ ಯಾರು ಬೆಳಗಬೇಕು, ಯಾವ ದಿನ ಬೆಳಗಬೇಕು ಮತ್ತು ಯಾವ ಸಮಯದಲ್ಲಿ ಬೆಳಗಿದ್ರೆ ಶ್ರೇಷ್ಠ ಮತ್ತು ನಾವು ಪಾಲಿಸಬೇಕಾದ ನಿಯಮಗಳೇನು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಂಬೆಕಾಯಿ ಅಂದರೆ ಶ್ರೀದೇವಿ, ಶಕ್ತಿ ಸ್ವರೂಪಿಣಿಯಾದ ಪಾರ್ವತಿ ದೇವಿಗೆ ತುಂಬ ಇಷ್ಟ. ನಿಂಬೆಕಾಯಿಯಿಂದ ಮಾಡಿದ ಹಾರವನ್ನು ಸಹ ದೇವಿಗೆ ಅರ್ಪಣೆ ಮಾಡಲಾಗುತ್ತೆ. ಪಾರ್ವತಿಯ ದೇವಿಯ ಅವತಾರಗಳಾದ ಅಂಬಾ ಭವಾನಿ, ಕಾಳಿಕಾ ದೇವಿ, ಶ್ರೀ ಚೌಡೇಶ್ವರಿ ದೇವಿ ಮತ್ತು ಮಾರಿಯಮ್ಮ ಮತ್ತು ದುರ್ಗಾದೇವಿಯ ಅವತಾರವಾದ ದೇವತೆಗಳಿಗೆ ಮತ್ತು ಬನಶಂಕರಿ ದೇವಿಗೆ ನಿಂಬೆಕಾಯಿಯ ದೀಪವನ್ನು ಬೆಳಗಬೇಕು. ಎಂತಹ ಪರಿಸ್ಥಿತಿಯಲ್ಲೂ ಮಹಾಲಕ್ಷ್ಮಿಗೆ ಮತ್ತು ಸರಸ್ವತಿ ದೇವಿಗೆ ಮತ್ತು ಇನ್ನಿತರ ದೇವಾದ ದೇವಾಲಯಗಳಲ್ಲಿ ನಾವು ನಿಂಬೆಹಣ್ಣಿನ ದೀಪವನ್ನು ಎಂದಿಗೂ ಹಚ್ಚಬಾರ್ದು. ಒಂದು ವೇಳೆ ಬೆಳಗಿದ್ರೆ ಆ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ಇರುವುದಿಲ್ಲ. ಸಂಸಾರದಲ್ಲಿ ಯಾವಾಗಲೂ ಜಗಳಗಳು, ಕಲಹಗಳು ಆಗ್ತಾ ಇರುತ್ತೆ. ಆರ್ಥಿಕ ಸಂಕಷ್ಟಗಳನ್ನು ಸಹ ನಾವು ಅನುಭವಿಸಬೇಕಾಗುತ್ತೆ. ಮತ್ತು ಗಂಡ, ಹೆಂಡತಿ, ಮಕ್ಕಳು ಹಾಗೂ ಬಂಧು ಬಾಂಧವರ ಜೊತೆಗೆ ಸಹ ಗಲಾಟೆಗಳು ಶುರುವಾಗುತ್ತೆ. ಪಾರ್ವತಿ ರೂಪದ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪವನ್ನು ವಾರಕ್ಕೆ ಅನುಗುಣವಾಗಿ ನಾವು ಬೆಳಗಬೇಕು. ಮಂಗಳವಾರ ಹಾಗೂ ಶುಕ್ರವಾರ ರಾಹುಕಾಲದ ಸಮಯದಲ್ಲಿ ಮಾತ್ರ ಈ ದೀಪಗಳನ್ನು ನಾವು ಬೆಳಗಬೇಕಾಗುತ್ತೆ. ಇನ್ನು ಮಂಗಳವಾರ ರಾಹುಕಾಲ ಮಧ್ಯಾಹ್ನ ಮೂರರಿಂದ ನಾಲ್ಕು ಮೂವತ್ತರವರೆಗೆ ಇರುತ್ತೆ. ಮತ್ತು ಶುಕ್ರವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ರಾಹುಕಾಲ ಇರುತ್ತೆ. ಮಂಗಳವಾರ ಬೆಳಗುವುದಕ್ಕಿಂತ ನಾವು ಶುಕ್ರವಾರ ಬೆಳಗುವ ದೀಪಕ್ಕೆ ಶ್ರೇಷ್ಠತೆ ಜಾಸ್ತಿ ಇರುತ್ತೆ. ಏಕೆಂದರೆ ಮಂಗಳವಾರ ಬೆಳಗಿದ ದೀಪಕ್ಕೆ ರಜೋಗುಣದ ತತ್ವ ಇರೋದ್ರಿಂದ ನಾವು ಶುಕ್ರವಾರ ಬೆಳಗುವ ದೀಪಕ್ಕೆ ತುಂಬಾ ಶ್ರೇಷ್ಠತೆ ಅಂತ ಹೇಳಬಹುದು. ಏಕೆಂದರೆ ಶುಕ್ರವಾರ ಬೆಳಗುವ ದೀಪಕ್ಕೆ ಸತ್ವಗುಣಗಳು ಜಾಸ್ತಿ ಇರುತ್ತೆ. ಆದ್ದರಿಂದ ಮಂಗಳವಾರ ಬೆಳಗುವ ದೀಪಕ್ಕಿಂತ ಶುಕ್ರವಾರ ಬೆಳಗುವ ದೀಪ ತುಂಬಾ ಶ್ರೇಷ್ಠ ಮತ್ತು ಶುಭದಾಯಕ ಅಂತ ಹೇಳಬಹುದು. ಶುಕ್ರವಾರ ದೇವಿಗೆ ಬೆಳಗುವ ದೀಪವು ಮನಸ್ಸಿಗೆ ಪ್ರಶಾಂತತೆಯನ್ನು ಉಂಟು ಸಹ ಮಾಡುತ್ತೆ. ಅದಕ್ಕಾಗಿ ಪ್ರತಿ ಶುಕ್ರವಾರ ದೇವಿಯ ಮುಂದೆ ನಾವು ನಿಂಬೆಕಾಯಿಯ ದೀಪವನ್ನು ಏನೇ ಒಂದು ಇಷ್ಟಾರ್ಥಗಳಿದ್ರೂ ಅದನ್ನು ಕೇಳಿಕೊಂಡು ಅನುಷ್ಠಾನಕ್ಕೆ ತಕ್ಕಂತೆ ಬೆಳಗಬೇಕು. ಇನ್ನು ನಾವು ಶುಕ್ರವಾರ ನಿಂಬೆಹಣ್ಣಿನ ದೀಪ ಹಚ್ಚಿದ ನಂತರ ದೇವಿಗೆ ಆರತಿ ಮಾಡಿದ ನಂತರ ಕೆಲವೊಂದಿಷ್ಟು ಸ್ತೋತ್ರಗಳನ್ನು ಪಠನೆ ಮಾಡಿದ್ರೆ ನಾವು ಆದಷ್ಟು ಬೇಗ ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಶುಕ್ರವಾರ ದೇವಿಯ ನಿಂಬೆಕಾಯಿಯ ದೀಪವನ್ನು ಹಚ್ಚಿದ ನಂತರ ಮನೆಯ ಒಡತಿ ಅಂದರೆ ಯಾರು ನಿಂಬೆಹಣ್ಣಿನ ದೀಪವನ್ನು ಬೆಳಗಿರ್ತಾರೋ ಅವರು ದೇವಿಯ ಅಷ್ಟೋತ್ತರ ನಾಮಾವಳಿಗಳನ್ನು ಪಠಿಸಿದ್ರೆ ಮತ್ತು ಕೋಸಂಬರಿ, ಪಾನಕ ಮತ್ತು ಹಣ್ಣುಗಳನ್ನು ನೈವೇದ್ಯವಾಗಿ ದೇವಿಗೆ ಸಮರ್ಪಣೆ ಮಾಡಬೇಕು. ಅದಷ್ಟೇ ಅಲ್ಲದೆ ಸಾಧ್ಯ ಆದರೆ ಮುತ್ತೈದೆಯರಿಗೆ ಇದನ್ನು ಹಂಚಬೇಕು. ಇನ್ನು ಅರಿಶಿನ, ಕುಂಕುಮ, ಹೂವು, ಬಳೆ, ಸೀರೆ ಹಾಗೂ ಬ್ಲೌಸ್ ಪೀಸ್ಗಳನ್ನು ಸಹ ಕೊಡಬಹುದು. ಇದು ಎಲ್ಲವನ್ನು ಕೊಡಬೇಕು ಅಂತ ಇಲ್ಲ, ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಎಲೆ, ಅರಿಶಿನ ಮತ್ತು ಅಡಿಕೆ ಈ ಥರ ಹಣ್ಣು, ಬಾಳೆಹಣ್ಣು ಇದನ್ನು ಕೊಡ್ಬೋದು. ಇಲ್ಲ ಅಂದರೆ ನೀವು ಅರಿಶಿನ ಕುಂಕುಮವನ್ನು ಸಹ ಕೊಟ್ಟು ಬರ್ಬೋದು. ಮತ್ತು ಇದರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ಸಹ ಸಿದ್ಧಿಯಾಗುತ್ತೆ ಮತ್ತು ಎಲ್ಲ ಕಾರ್ಯಗಳು ಸಹ ಆದಷ್ಟು ಬೇಗನೆ ಜಾರಿಗೆ ಆಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರು ನಿಂಬೆಹಣ್ಣಿನ ದೀಪವನ್ನು ಬೆಳಗ್ತಾ ಇರ್ತೀರಾ, ಆದರೆ ಈ ಎಲ್ಲ ನಿಯಮಗಳನ್ನು ಪಾಲಿಸಿ ನಿಂಬೆಹಣ್ಣಿನ ದೀಪವನ್ನು ಬೆಳಗಿಸಿದ್ರೆ ನಾವು ಒಳ್ಳೆಯ ಫಲಗಳನ್ನು ಆದಷ್ಟು ಬೇಗ ಪಡೆದುಕೊಳ್ಬಹುದು. ಮತ್ತು ನಿಂಬೆಹಣ್ಣಿನ ಪ್ಲೇಟಲ್ಲಿ ನೀವು ಖಾಲಿ ನಿಂಬೆಹಣ್ಣನ್ನು ಒಂದು ದೀಪವನ್ನು ಅಷ್ಟೇ ಇಡಬಾರ್ದು. ಅದರಲ್ಲಿ ಮೊದಲು ಅಕ್ಕಿಯನ್ನು ಹಾಕಿ ಆ ಪ್ಲೇಟಿಗೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಆಮೇಲೆ ಅದ್ರ ಮೇಲೆ ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸಿ ದೇವಿಗೆ ಆರತಿಯನ್ನು ಮಾಡಬಹುದು. ಸ್ನೇಹಿತರೆ, ಇನ್ನು ನಿಂಬೆಹಣ್ಣಿನ ದೀಪಗಳನ್ನು ಎಲ್ಲ ಸಮಯದಲ್ಲೂ ಹಚ್ಚೋಕೆ ಆಗೋದಿಲ್ಲ, ಏಕೆಂದರೆ ಎಲ್ಲ ಸಮಯದಲ್ಲೂ ಹಚ್ಚಬಾರ್ದು. ಅದಕ್ಕಾಗಿ ಕೆಲವೊಂದು ನಿಯಮಗಳು ಸಹ ಇವೆ. ಆ ನಿಯಮಗಳನ್ನು ಪಾಲಿಸಿದ್ರೇ ಈ ಒಂದು ನಿಂಬೆಯ ಹಣ್ಣಿನ ದೀಪಾರಾಧನೆಗೆ ಉತ್ತಮ ಅಂತ ಹೇಳ್ಬೋದು. ಇನ್ನು ಈ ಯಾವ ನಿಯಮಗಳನ್ನು ನಾವು ಪಾಲಿಸಬೇಕು ಅಂದರೆ, ಒಂದೇ ಮನೆಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಒಂದೇ ದಿನ ನಿಂಬೆ ಹಣ್ಣಿನ ದೀಪಗಳನ್ನು ಯಾವತ್ತಿಗೂ ಬೆಳಗಬಾರ್ದು. ಇದರಿಂದ ದಾರಿದ್ರ್ಯತೆ ನಮಗೆ ಅಂಟ್ಕೊಳ್ಳುತ್ತೆ ಮತ್ತು ಸಂಸಾರದಲ್ಲಿ ಕಲಹಗಳು ಉಂಟಾಗುತ್ತೆ. ಅದಕ್ಕೋಸ್ಕರ ನೀವು ಬೇರೆ ಬೇರೆ ಸಮಯದಲ್ಲಿ ಅಥವಾ ಬೇರೆ ಬೇರೆ ದಿನಕ್ಕೆ ಅನುಗುಣವಾಗಿ ನೀವು ನಿಂಬೆಹಣ್ಣಿನ ದೀಪವನ್ನು ಬೆಳಗ್ಬೋದು. ಇನ್ನು ಮನೆಯ ಒಳಗೆ ಯಾವತ್ತಿಗೂ ಈ ಒಂದು ನಿಂಬೆಹಣ್ಣಿನ ದೀಪಗಳನ್ನು ಆರಾಧನೆ ಮಾಡಬಾರ್ದು. ಇದರಿಂದ ಮನೆಯಲ್ಲಿ ಕಲಹ ಉಂಟಾಗುತ್ತೆ ಮತ್ತು ಆರ್ಥಿಕ ಸಂಕಷ್ಟಗಳು ಮತ್ತು ಔದ್ಯೋಗಿಕ ಒಂದು ತಾಪತ್ರಯಗಳು ಸಹ ಉಂಟಾಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚಬಾರ್ದು. ಇನ್ನು ಮಹಿಳೆಯರಿಗೆ ರಜಸ್ವಲೆ ಅಥವಾ ಋತುಸ್ರಾವ ಆದಾಗ ನಿಂಬೆಹಣ್ಣಿನ ದೀಪಗಳನ್ನು ನಾವು ಬೆಳಗಬಾರ್ದು. ಇನ್ನು ಯಾವುದೇ ಸೂತಕ ಇದ್ದಾಗ, ಮನೆಯಲ್ಲಿ ಯಾರಾದರೂ ತೀರ್ಕೊಂಡಾಗ ಅಥವಾ ನಮ್ಮ ಸಂಬಂಧಿಕರಲ್ಲಿ ಈ ತರಹದ ಒಂದು ಸಂದರ್ಭ ಇದ್ದಾಗ ನಾವು ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಬಾರ್ದು. ಇನ್ನು ಅನಾರೋಗ್ಯದ ಸಮಯದಲ್ಲಿ ಅಂದರೆ ನಮಗೆ ಏನಾದರೂ ಆರೋಗ್ಯದ ತೊಂದರೆ ಇದ್ದಾಗ ಅಥವಾ ಏನಾದರೂ ಆಪ್ರೇಷನ್ನು ಈ ಥರ ಎಲ್ಲ ಆದಾಗ ನಾವು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬಾರ್ದು. ಇನ್ನು ಹಬ್ಬ, ಹುಣ್ಣಿಮೆ, ತಿಥಿ ಇಂಥದ್ದೆಲ್ಲ ಇದ್ದಾಗ ನಾವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡಬಾರ್ದು. ಇನ್ನು ಮನೆಯಲ್ಲಿ ಜಗಳವಾಡಿ ಅಥವಾ ಏನೋ ಒಂದು ತೊಂದರೆ ಇರುತ್ತೆ ಅಂಥ ಸಮಯದಲ್ಲಿ ಸಹ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬಾರ್ದು. ಸ್ನೇಹಿತರೆ, ಇನ್ನು ಮುಖ್ಯವಾಗಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋಕೆ ನಾವು ಸೀರೆಯನ್ನೇ ಉಟ್ಕೊಳ್ಬೇಕು. ನಮ್ಮ ಸಂಸ್ಕೃತಿಗೆ ತಕ್ಕಂತಹ ಬಟ್ಟೆಯನ್ನು ನಾವು ಧರಿಸಿ ಮಾಡಬೇಕು. ಅಂದರೆ ನಾವು ಸೀರೆಯನ್ನೇ ಉಟ್ಕೊಂಡು ಈ ದೀಪಾರಾಧನೆ ಮಾಡಬೇಕು. ಇನ್ನು ನಾವು ಆದಷ್ಟು ಬೇಗ ಶೀಘ್ರವಾಗಿ ನಮಗೆ ಫಲ ಬೇಕು ಅಂದರೆ ನಾವು ರೇಷ್ಮೆ ಸೀರೆಯನ್ನು ಉಟ್ಕೊಂಡು ನಿಂಬೆಹಣ್ಣಿನ ದೀಪವನ್ನು ಮಹಾತಾಯಿ ಪಾರ್ವತಿ ದೇವಿ ಅಥವಾ ಬನಶಂಕರಿ ದೇವಿ, ದುರ್ಗಾದೇವಿ ಇಂತಹ ಪಾರ್ವತಿ ಅವತಾರದ ದೇವಾಲಯದ ಮಂದಿರಗಳಲ್ಲಿ ನಾವು ಬೆಳಗಿದ್ರೆ ಆದಷ್ಟು ಬೇಗ ಶೀಘ್ರ ಫಲಗಳನ್ನು ಪಡೆಯಬಹುದು. ಅದರಲ್ಲೂ ಅವತ್ತು ನಾವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ ಶಕ್ತಿ ದೇವಿಯ ಅಷ್ಟಕ ಅಷ್ಟೋತ್ತರಗಳನ್ನು ಮತ್ತು ಆ ಒಂದು ಸ್ತೋತ್ರಗಳನ್ನು ಪಠಣೆ ಮಾಡೋದ್ರಿಂದ ಆದಷ್ಟು ಬೇಗ ನಾವು ಫಲಗಳನ್ನು ಸಹ ಪಡೆಯಬಹುದು. ಸ್ನೇಹಿತರೆ, ಇಂತಹ ಎಲ್ಲ ನಿಯಮಗಳನ್ನು ಪಾಲಿಸಿ ನೀವು ನಿಂಬೆಹಣ್ಣಿನ ದೀಪವನ್ನು ಬೆಳಗೋದ್ರಿಂದ ಆದಷ್ಟು ಬೇಗ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಸ್ನೇಹಿತರೆ, ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಇನ್ನೂ ಯಾರು Padmashree life style YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತು ಒಳ್ಳೆಯ ವಿಡಿಯೋಗಳ ಮೂಲಕ ಬರ್ತೀನಿ, ಹೋಗಿ ಬರ್ತೀನಿ, ಬಾಯ್.